Hello, welcome to GAYU'S GLITZ. ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಒಂದು ವಿಶೇಷವಾದ recipe ಗಳ vlog ಆಗಿರುತ್ತೆ ಇವತ್ತು. vlog ಅನ್ನೋದಕ್ಕಿಂತ ವಿಡಿಯೋ ಆಗಿರುತ್ತೆ. ಹಾಗೆ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಇತ್ತು, ಹಾಗಾಗಿ ನಾನು ನಿಮ್ಮ ಎದುರುಗಡೆ ಬರಬೇಕಾಯ್ತು. ಏನಂದರೆ, ಇದೇ 21 ಅಂದರೆ ನಾಡಿದ್ದು ಶುಕ್ರವಾರದಂದು ಫ್ರೆಶ್ ಆನ್ ಓಪನಿಂಗ್ ಇದೆ. ಹೌದು, grand opening of Fresh On ಇದೇ ಶುಕ್ರವಾರ 21ನೇ ತಾರೀಕು ಫೆಬ್ರವರಿ ಬೆಳಗ್ಗೆ 11 ಗಂಟೆಯಿಂದ ನಾನಿರ್ತೀನಿ ಅಲ್ಲಿ. ಸೊ 11 ಗಂಟೆಯಿಂದ 3 ಗಂಟೆ ತನಕ ನಾನಿರ್ತೀನಿ. ಸೊ ಆ ಸಮಯದ ಒಳಗಡೆ ನೀವು ಬಂದರೆ ನಾನು ಸಿಗ್ತೀನಿ. ಹಾಗೆ ಫ್ರೆಶ್ ಆನ್ ಹೊಸ ಲುಕ್ ಹೇಗಿದೆ, ಏನೆಲ್ಲ ಸಿಗುತ್ತೆ ಫ್ರೆಶ್ ಆನ್ ಅಲ್ಲಿ ಅಂತ ಕೂಡ ತಿಳ್ಕೊಬೋದು. ಹಾಗೆ ಅಲ್ಲಿನ ಲೊಕೇಶನ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಜೊತೆಗೆ ನಾಗರಬಾವಿಯಲ್ಲಿರೋ ಅಂಬೇಡ್ಕರ್ ಕಾಲೇಜ್ ಆಪೋಸಿಟ್ ಇರುವಂಥ ಫ್ರೆಶ್ ಆನ್. ಓಕೆ, ಸಾಗರ್ ಗಾರ್ಡನಿಯಾ ಅಂತ ಒಂದು ಹೋಟೆಲ್ ಇದೆ ಅಂಬೇಡ್ಕರ್ ಕಾಲೇಜ್ ಆಪೋಸಿಟ್ ಅಲ್ಲಿ. ಅದ್ರ ಪಕ್ಕದಲ್ಲೇ ಫ್ರೆಶ್ ಆನ್. ನೋಡಿದ ತಕ್ಷಣ ದೊಡ್ಡದಾಗಿ ಬೋರ್ಡ್ ಕಾಣಿಸುತ್ತೆ. ಸೊ ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗಲ್ಲ. ಇದೇ ಶುಕ್ರವಾರ 21ನೇ ತಾರೀಕು ಫ್ರೆಶ್ ಆನ್ ಗ್ರ್ಯಾಂಡ್ ಓಪನಿಂಗ್. ನಾವು ಇರ್ತೀವಿ ಬೆಳಗ್ಗೆ 11 ಗಂಟೆಯಿಂದ 3 ಗಂಟೆ. ನಿಮ್ಮೆಲ್ರಿಗೂ ಗೊತ್ತು, ಮನೆ ಕಟ್ಸ್ತಾ ಇರೋದ್ರಿಂದ ತುಂಬ ಬ್ಯುಸಿ ಇರೋದ್ರಿಂದ ನಾವು ಉಳ್ಕೊಳ್ಳೋಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ನಾವು ಬೆಳಗ್ಗೆ ಬಂದ್ಬಿಟ್ಟು ಮತ್ತೆ ಹಾಗೆ ಸಂಜೆ ವಾಪಸ್ ಊರಿಗೆ ಬರಬೇಕಾಗಿದೆ. ಸೊ ಬೆಳಗ್ಗೆ 11 ಗಂಟೆಗೆ ನಾನು ಸಿಗ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಬನ್ನಿ, ಮಿಸ್ ಮಾಡಬೇಡಿ, ಅವತ್ತು ಭೇಟಿ ಆಗೋಣ. ಹಾಗೆ ಇನ್ನೊಂದು ವಿಚಾರ, ಫ್ರೆಶ್ ಆನ್ ಅಲ್ಲಿ GAYU'S GLITZ ಫ್ಯಾಮಿಲಿಯ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತ ನಾನು ಹಿಂದೆ ಒಮ್ಮೆ ಅನೌನ್ಸ್ ಮಾಡಿದ್ದೆ. ಬಟ್ ಸರ್ ತುಂಬ ಬ್ಯುಸಿ ಇದ್ರು, ಕೆಲಸಗಳು ನಡೆಸ್ಕೋತಾ ಸರ್ಗೆ ಸಮಯನೇ ಸಿಕ್ಕಿಲ್ಲ ಕೋಆರ್ಡಿನೇಟ್ ಮಾಡಲಿಕ್ಕೆ. ಸದ್ಯಕ್ಕೆ ನಮ್ಮ ಸ್ವಸ್ಥ ಕುಕ್ವೇರ್ ಹಾಗೂ ಅರ್ದನ್ ಬ್ರೌನ್ಸ್, ಸ್ವಸ್ಥ ಕುಕ್ವೇರ್ ಅವರ ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ ಹಾಗೆ ಅರ್ದನ್ ಬ್ರೌನ್ಸ್ ಅವರ ಮಡಿಕೆಗಳು, ಮಣ್ಣಿನ ಪಾತ್ರೆಗಳು ನಮಗೆ ಫ್ರೆಶ್ ಆನ್ ಅಲ್ಲಿ ಲಭ್ಯ ಇದೆ. ಇನ್ನು ಮುಂದಕ್ಕೆ GAYU'S GLITZ ಫ್ಯಾಮಿಲಿಯ ಯಾವುದೇ ಪ್ರಾಡಕ್ಟ್ ಆ್ಯಡ್ ಅಲ್ಲಿ ಸಿಗ್ತಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಡಿಸಪಾಯಿಂಟ್ ಆಗೋದು ಬೇಡ. ಫ್ರೆಶ್ ಆನ್ ಅಲ್ಲಿ ಸುಮಾರು ಗ್ರಾಸರೀಸ್ ಎಲ್ಲ ಸಿಗುತ್ತೆ ನಿಮಗೆ ಅಲ್ಲಿ. ಅದೇ ರೀತಿ ನಮ್ಮ ಫ್ಯಾಮಿಲಿಯ ಪ್ರಾಡಕ್ಟ್ಸ್ ಕೂಡ ಮುಂದೆ ಬಂದರೆ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ ಸ್ಟೆಪ್ ವೈಸ್. ಇನ್ಮೇಲೆ ಇದು ಸಿಗುತ್ತೆ, ಇನ್ಮೇಲೆ ನಮ್ಮ GAYU'S GLITZ ಫ್ಯಾಮಿಲಿ ಈ ಪ್ರಾಡಕ್ಟ್ ಸಿಗುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಆಶಾ ಅವ್ರದ್ದು ಹಾಗೆ ನಮ್ಮ ಕೃಷ್ಣ ಭಟ್ ಸರ್ ಅವ್ರದ್ದು ಅರ್ದನ್ ಬ್ರೌನ್ಸ್ ಮತ್ತು ಸ್ವಸ್ಥ ಕುಕ್ವೇರ್ ಪ್ರಾಡಕ್ಟ್ಸ್ಗಳಲ್ಲಿ ಸಿಗುತ್ತೆ. ಸೊ ಮಿಸ್ ಮಾಡಬೇಡಿ, ನಾಡಿದ್ದು ನಾನು ಬರ್ತಾ ಇದ್ದೀನಿ, ನೀವೆಲ್ಲೋ ಬಂದರೆ ನನಗೂ ತುಂಬ ಸಂತೋಷ ಆಗುತ್ತೆ. ಸೊ ಇವತ್ತಿನ ಹೆಲ್ದಿ ರೆಸಿಪೀಸ್ನ ನೀವು ನೋಡ್ಕೊಂಡು ಬನ್ನಿ. ತುಂಬ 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 ಹೆಲ್ದಿ ರೆಸಿಪೀಸ್. ಅದರಲ್ಲೂ ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯದು, ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು, ಬಾಡಿಗೂ ಒಳ್ಳೆಯದು, ಎಲ್ಲ ರೀತಿಯಲ್ಲೂ ಆರೋಗ್ಯಕರವಾಗಿರುವಂಥ ರೆಸಿಪೀಸ್ನ ನಾನು ತೋರಿಸ್ತಾ ಇದ್ದೀನಿ. ಸಮ್ಮರ್ ಬಂತು, ಮಕ್ಕಳು ಸ್ನ್ಯಾಕ್ಸ್ ಕೇಳ್ತಾರೆ. ಸೊ ಮಕ್ಕಳಿಗೂ ಕೂಡ ಒಂದು ಒಳ್ಳೆ recipe, ತುಂಬ ಇಷ್ಟಪಡುವಂಥ ಒಂದು recipe ಕೂಡ ಇದರಲ್ಲಿದೆ. ಮಿಸ್ ಮಾಡದೆ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫುಲ್ಲಿ ನ್ಯೂಟ್ರಿಷಿಯಸ್ ಆಗಿರುವಂಥ ರೆಸಿಪೀಸ್ ಬನ್ನಿ ನೋಡೋಣ.
ಸೊ ಬನ್ನಿ recipe ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗಾರ್ಡನ್ಗೆ ಹೋಗಿ ಫ್ರೆಶ್ ಆಗಿ ಕರಿಬೇವಿನ ಸೊಪ್ಪನ್ನ ತೊಗೊಂಡು ಬಂದ್ವಿ. ತಂದು ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ಫಾಸ್ಟ್ ಫಾರ್ವರ್ಡಲ್ಲೇ ಇರುತ್ತೆ ಇವತ್ತು ವಿಡಿಯೋ, ಯಾಕಂದರೆ ಇಷ್ಟೊಂದು ರೆಸಿಪೀಸ್ನ ನಾನು ಸ್ಲೋ ಆಗಿ ನಿಧಾನಕ್ಕೆ ಹೇಳ್ತಾ ಹೋದರೆ ನಿಮಗೂ ನೋಡೋಕ್ಕೆ ಬೋರು. ಹಾಗೆ 25-30 ನಿಮಿಷ ವೀಡಿಯೋ ಆಗಿಬಿಟ್ರೆ ಯಾರು ತಾನೇ ನೋಡ್ತಾರಲ್ವ. ನನಗೆ ಎಲ್ಲಾದರೂ ಒಂದೇ ದಿನ ತೋರಿಸ್ಬೇಕು ಅನ್ನೋ ಆಸೆ. ಒಂದೊಂದು recipe ಒಂದೊಂದು ದಿನ ಹಾಕ್ಬೋದು, ಬಟ್ ಯಾರು ನೋಡ್ತಾರೆ. ಓಕೆ, ಇಲ್ಲಿ ಕರಿಬೇವನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಬಿಡಿಸಿ ಒಂದಷ್ಟು ಫ್ರೆಶ್ ಕರಿಬೇವು ಅದನ್ನು ತೊಳೆದು ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡೆ. ನಮ್ಮನೆಯವ್ರು ಹೇಳ್ತಾಯಿದ್ರು, ಅದನ್ನು ನಾವೇನು ಔಷಧಿ ಹಾಕಿದೀವಾ, ಯಾಕೆ ತೊಳಿತೀಯಾ ಅಂತ. ಇಲ್ಲ, ನನ್ನ ಸಮಾಧಾನಕ್ಕೊಂದ್ಸರಿ ತೊಳೆದು ಒರೆಸ್ದೆ. ಈಗ ಕರಿಬೇವನ್ನ ಒಂದು ಬಾಣಲೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ಳೋದು ಅಂತಂದರೆ ಅದು ಫುಲ್ಲು ಬತ್ತಬೇಕು, ಬತ್ತಿ ಕ್ರಿಸ್ಪಿ ಆಗಬೇಕು. ಕ್ರಿಸ್ಪಿ ಆದಾಗ ನಿಮಗೆ ಪೌಡ್ರ್ ಆಗುತ್ತೆ. ಪೌಡ್ರ್ ಆದಾಗ ನಮ್ಗೆ ಈಸಿ, ಚಟ್ನಿ ಪುಡಿ ಮಾಡೋಕ್ಕೆ ಈಸಿ. ಹಾಗೆ ಒಂದು ಘಮ, ಆ ಕರಿಬೇವಿನ ಘಮನೇ ನಿಜವಾಗ್ಲೂ ಒಂದು ಟೆಂಪ್ಟಿಂಗ್ ನಮಗೆ. ಅನ್ನ ತುಪ್ಪ ಹಾಕ್ಕೊಂಡು ಊಟ ಮಾಡಿಬಿಡ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಮನೇಲಿ ಉಪ್ಪಿಟ್ಟು ಮಾಡಿದ್ವಿ ಬೆಳಗ್ಗೆ. ಉಪ್ಪಿಟ್ಟಿಗಂತೂ ನಾನಂತೂ ಚಟ್ನಿ ಪುಡಿಗಿಂತ ಜಾಸ್ತಿ ಉಪ್ಪಿಟ್ಟನ್ನೇ ಹಾಕ್ಕೊಂಡೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನು ಕೂಡ ನಮ್ಮ ವಿಜಿ ಹೋಗಿ ತೊಗೊಂಡು ಬಂದ ಪಾಪ, ಎಲ್ಲಿಂದನೋ ತಂದು ಕೊಟ್ಟ ನುಗ್ಗೆ ಸೊಪ್ಪು. ನಾವು ಹಾಕಿರೋ ಗಿಡ ಇನ್ನೂ ಚಿಕ್ಕದಿದೆ. ನುಗ್ಗೆ ಸೊಪ್ಪನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಕಡ್ಡಿ ಕಡ್ಡಿ ಬಿಟ್ಬಿಟ್ಟು ಇನ್ನು ಸೊಪ್ಪು ಸೊಪ್ಪು ಸೊಪ್ಪನ್ನೆಲ್ಲ ಅಷ್ಟೇ ಬಿಡಿಸ್ಕೊಂಡು ಇಟ್ಕೋಬೇಕು. ಇದನ್ನು ಅಷ್ಟೇ ತೊಳೆದ್ಬಿಟ್ಟು ಎರಡು ಬಟ್ಟೆಲಿ ಮಧ್ಯದಲ್ಲಿ ಹಾಕಿ ಚೆನ್ನಾಗಿ ಒರೆಸಿ ಇಟ್ಬಿಟ್ಟಿದ್ದ ಸ್ವಲ್ಪ ಹೊತ್ತು. ಸೊ ಒಂದು ಗಂಟೆಗೆ ಇಷ್ಟರ ಮಟ್ಟಿಗೆ ಡ್ರೈ ಆಗಿತ್ತು. ಈಗ ಸೊಪ್ಪು ಬಿಡಿಸ್ಕೊಳ್ತಾ ಇದ್ದೀನಿ. ಅವನು 10th ಆಗಿರೋದ್ರಿಂದ ಅವನಿಗೆ ಎಕ್ಸಾಮ್ಸು, ಈ ಕಡೆ ಅವನಿಗೆ ಓದ್ಕೊಳ್ಳೋಕ್ಕೆ ಹೇಳ್ತಾ ಇರಬೇಕು, ಆ ಕಡೆ ನಾನು ಕೆಲಸ ಮಾಡ್ತಾ ಇರ್ತೀನಿ, ಮಧ್ಯದಲ್ಲಿ ಬ್ರೇಕ್ ಬೇಕು ಅಂದಾಗ ಮಾತಾಡ್ತಾ ಕೂತ್ಕೋತೀವಿ ಇಬ್ಬರೂ. ಈಗ ನುಗ್ಗೆ ಸೊಪ್ಪನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಕ್ರಿಸ್ಪಿ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಕರಿಬೇವಿನ ಸೊಪ್ಪು ಸಪ್ರೇಟು, ನುಗ್ಗೆ ಸೊಪ್ಪು ಸಪ್ರೇಟು, ಎರಡು ರೀತಿ ಚಟ್ನಿ ಪುಡಿನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ರಿಚ್ ಇನ್ ಐರನ್, ಯಾರಿಗೆಲ್ಲ ರಕ್ತಹೀನತೆ ಇರುತ್ತೆ ಅವರಿಗೆ ಹೇಳಿ ಮಾಡಿಸಿದಂಥ ಮೆಡಿಸಿನ್ ಈ ನುಗ್ಗೆ ಸೊಪ್ಪು. ಸೊಪ್ಪನ್ನ ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಳ್ಳಿ, ಇಲ್ಲ ಬಸ್ಸಾರು ಮುದ್ದೆ ಮಾಡಿಕೊಂಡು ಊಟ ಮಾಡ್ಬೋದು.
ಈ ಬಟ್ಲಲ್ಲಿ ಒಂದು ಕಾಲು ಬಟ್ಲಷ್ಟು ಶೇಂಗಾ ತಗೊಂಡಿದ್ದೀನಿ. ನಾನು ಈಗ ತಗೊಳ್ತಿರೋ ಕ್ವಾಂಟಿಟಿ 2 ಚಟ್ನಿ ಪುಡಿಗೆ, ಒಂದು ಕರಿಬೇವು ಚಟ್ನಿ ಪುಡಿ, ಇನ್ನೊಂದು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ. ಸೊ ಎರಡಕ್ಕೂ ಕಾಲು ಭಾಗ ಶೇಂಗಾ ತಗೊಳ್ತಾ ಇದ್ದೀನಿ. ಸಿಪ್ಪೆ ತೆಗಿಬೇಡಿ.
ಹಾಗೆ ಒಂದು ಅರ್ಧ ಬಟ್ಲಷ್ಟು ಉದ್ದಿನಬೇಳೆ ಕೂಡ ಹುರ್ಕೊಂಡಿದ್ದೀನಿ. ನನಗೆ ಮೀ ಟೈಮ್ ಅಂದರೆ ನಾನು ಒಬ್ಬಳೇ ಇರೋ ಟೈಮೆಲ್ಲ ಮೀ ಟೈಮ್. ಹೌದು, ಮೀ ಟೈಮ್ ಅಂದರೆ ಕುತ್ಕೊಂಡು ಯಾರೋ ಕೆಲಸ ಮಾಡೋದು ಅನ್ಕೋತಾರೆ ಅವ್ರಿಗೆ ಪರ್ಸ್ನಲ್ ಕೆಲಸಗಳು. ಬಟ್ ನನ್ನ ಮೀ ಟೈಮ್ ಏನಿದೆ, ನಾನು ಒಬ್ಬಳೇ ಇರೋದು ಮೀ ಟೈಮ್. ನನಗೆ ಬೇಕಾಗಿರೋ ಸಾಂಗ್ಸ್ನ ಹಾಕ್ಕೊಂಡು ನಾನೇನು ಟೈಮ್ ಪಾಸ್ ಮಾಡ್ತೀನಲ್ಲ, ಅಥವಾ ಅಡುಗೆ ಮಾಡ್ತೀನಿ, ಏನೋ ಕೆಲಸ ಮಾಡ್ತೀನಲ್ಲ, ಅದು ನನ್ನ ಮೀ ಟೈಮ್. ಸೊ ಇಲ್ಲಿ ನನಗಿಷ್ಟ ಆಗಿರುವಂಥ ಸಾಂಗ್ಸ್ಗಳು, ಮೆಲೋಡಿ ಸಾಂಗ್ಸ್ಗಳನ್ನ ಹಾಕ್ಕೊಂಡು ನಾನು ಎಂದು ಹುರಿತಾ ಇದ್ದೆ. ಈಗ ಸೇಮ್ ಅರ್ಧ ಬಟ್ಲು ಕಡಲೆಬೇಳೆನ ಹುರ್ಕೊಂಡಿದ್ದೀನಿ. ನೀವು ಅನ್ಕೋಬೋದು ಇಷ್ಟೊಂದು ಅಂದರೆ ಇದು ಎರಡು ರೀತಿ ಚಟ್ನಿ ಪುಡಿಗೆ ನೀವು ನೋಡ್ತೀರ ನೆಕ್ಸ್ಟು ಎಷ್ಟೊಂದು ಚಟ್ನಿ ಪುಡಿ ಆಗಿದೆ, ಎರಡು ರೀತಿ ಚಟ್ನಿ ಪುಡಿ. ಹಾಗೆ ಇದು ಎಳ್ಳು ಕೂಡ, ಬಿಳಿ ಎಳ್ಳು ಕೂಡ ನಮಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಕೂಡ ಒಂದು ಅರ್ಧ ಬಟ್ಲಷ್ಟು ನಾವು ಚಟಪಟ ಅನ್ನೋ ಥರ ಹುರ್ಕೋಬೇಕು. ಯಾವುದು ಹಸಿ ಹಸಿ ಇರಬಾರ್ದು, ಚೆನ್ನಾಗಿ ಫ್ರೈ ಮಾಡಿದಾಗಲೇ ನಿಮಗೆ ಒಳ್ಳೆ ಟೇಸ್ಟ್ ಬರೋದು. ಹಾಗೆ ನಾನು ಯಾವ ಸಾಂಗ್ಸ್ ಕೇಳ್ತಾ ಇದ್ದೆ ಒಂಚೂರು ಕೇಳಿಸ್ತೀನಿ. ಕಾಪಿರೈಟ್ ಬಂದರೆ ಇಮಿಡಿಯೇಟ್ಲಿ ತೆಗಿಬೇಕೇನೋ ಗೊತ್ತಿಲ್ಲ, ನನಗೆ ಏನಾಗುತ್ತೋ ನೋಡೋಣ, ನೋಡಿಬಿಟ್ಟು ನಾನು ಚೇಂಜ್ ಮಾಡ್ತೀನಿ. ಹಾಗೆ ಒಣ ಕೊಬ್ಬರಿ. ಒಣ ಕೊಬ್ಬರಿನೂ ಕೂಡ ಸ್ವಲ್ಪ ಅಂದರೆ ಡ್ರೈ ಆಗೋ ರೀತಿಯಲ್ಲಿ ಹುರ್ಕೋಬೇಕು. ಅದು ಪೌಡ್ರ್ ಆಗಬೇಕು, ನಾವು ಮಿಕ್ಸರ್ ಮಾಡಿದಾಗ ಅಷ್ಟು ಚೆನ್ನಾಗಿ ಆಗಬೇಕು. ಆ ರೀತಿ ಹುರ್ಕೊಂಡು ಅದನ್ನು ಬೌಲಿಗೆ ತೆಗಿತಾ ಇದ್ದೀನಿ. ಎಲ್ಲದನ್ನು ಹುರಿದು ಹುರಿದು ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಚಟ್ನಿ ಪುಡಿ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನಲ್ಲಿ ಒಂದು 8 10, 10 ಇಲ್ಲ 12 ತೊಗೊಂಡಿದ್ದೀನಿ. ಅದಕ್ಕಾರು ಇದಕ್ಕಾರು ಎರಡು ರೀತಿ ಚಟ್ನಿ ಪುಡಿಗೆ 6 6 ಅಂದ್ಕೊಂಡು ತೊಗೊಂಡಿದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಒಟ್ಟಿಗೆ ಅಂದರೆ ಎರಡಕ್ಕೂ ಸೇಮ್ ಇಂಗ್ರೀಡಿಯೆಂಟ್ಸ್ನ ಹಾಕಿದಾಗ ಟೇಸ್ಟಿ ಚಟ್ನಿ ಪುಡಿ ಆಗುತ್ತೆ. ಕರಿಬೇವಿನ ಪುಡಿ, ಮಕ್ಕಳು ಕರಿಬೇವು ತಿನ್ನಲ್ಲ, ಕೆಲವು ಮಕ್ಕಳು ನುಗ್ಗೆ ಸೊಪ್ಪು ತಿನ್ನಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪ ಮಾಡಿಟ್ಟರೆ ತುಂಬ ಈಸಿ. ಚಪಾತಿ ರೋಲ್ ಮಾಡಿಕೊಡಿ, ರೊಟ್ಟಿ ಜೊತೆ ಕೊಡಿ, ತುಪ್ಪ ಹಾಕಿ, ಇಲ್ಲಾಂದರೆ ಬಿಸಿ ಅನ್ನಕ್ಕೆ ತುಪ್ಪ ಈ ಚಟ್ನಿ ಪುಡಿ ಹಾಕಿ ಕಲಸಿ ಕೊಟ್ಟು ನೋಡಿ ಏನು ಟೇಸ್ಟಿ ಆಗಿರುತ್ತೆ ಗೊತ್ತಾ. ಇಲ್ಲಿ ನೋಡಿ ನುಗ್ಗೆ ಸೊಪ್ಪಿಗೆ ಒಂದಷ್ಟು ಅಂದರೆ ಎರಡು ಡಿವೈಡ್ ಮಾಡ್ತಾಯಿದ್ದೀನಿ. ಕರಿಬೇವು ನುಗ್ಗೆ ಸೊಪ್ಪು ಎರಡು ತಟ್ಟೆಯಲ್ಲಿ ಇಟ್ಕೊಂಡು ಎರಡು ಕಡೆಗೂ ಸಮ ಸಮ ಪ್ರಮಾಣದಲ್ಲಿ ನಾವು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೇಕು. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಎಣಿಸ್ಬಿಟ್ಟು ಅದಕ್ಕೊಂದಿಷ್ಟು ಇದಕ್ಕೊಂದಿಷ್ಟು ಹಾಕಿ ನುಗ್ಗೆ ಸೊಪ್ಪಿನ ಜೊತೆಗೆ ಒಂಚೂರು ಕರಿಬೇವಿನ ಸೊಪ್ಪು ಕೂಡ ಹಾಕಬೇಕು, ಆವಾಗಲೇ ರುಚಿ. ಅದಕ್ಕೂ ಒಂದಷ್ಟು ಕರಿಬೇವಿನ ಸೊಪ್ಪನ್ನ ಹಾಕಿದೆ. ಈಗ ಎಲ್ಲ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದು ನೆನ್ಪಿಟ್ಕೊಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಬೆಲ್ಲ, ಉಪ್ಪು ಎಕ್ಸ್ಟ್ರಾ. ಅದು ಯಾವುದು ಹುರ್ಕೊಂಡಿಲ್ವಲ್ಲ, ಹಾಗಾಗಿ ನೀವು ಕನ್ಫ್ಯೂಸ್ ಆಗೋದು ಬೇಡ. ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣಿನಷ್ಟು, ಅದಕ್ಕೆ ಅರ್ಧ ಇದಕ್ಕೆ ನನಗೆ ಬೆಳ್ಳುಳ್ಳಿ, ಏನು ಹಾಕಿದೆ, ಬೆಳ್ಳುಳ್ಳಿ, ಹುಣಸೆ ಹಣ್ಣು. ಓಕೆ, ಈಗ ಹುರಿದಿಟ್ಕೊಂಡಿರೋಂಥ ಕಡಲೆಬೇಳೆ ಅರ್ಧ ಈ ಬಟ್ಲಿಗೆ, ಅರ್ಧ ಅರ್ಧ ಈ ತಟ್ಟೆಗೆ, ಅರ್ಧ ಆ ತಟ್ಟೆಗೆ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಹಾಗೆ ನಿಮಗೂ ಒಂದು ಐಡಿಯಾ ಬರೋದು. ನಾನು ಎರಡು ಮಾಡಿದ್ದೀನಿ, ನೀವು ಎರಡು ಮಾಡಬೇಕಂತಿಲ್ಲ, ನೀವು ಒಂದೇ ರೀತಿ ಚಟ್ನಿ ಪುಡಿ ಇಷ್ಟೊಂದು ಮಾಡಬೇಕಂತಿಲ್ಲ. ಈಗ ಯಾವ ರೀತಿ ಅಳತೆ ತೊಗೊಳ್ಳಿ ಅಂತ ಹೇಳ್ತೀನಿ. 2 ಬಟ್ಲು ಕರ್ಬೇವಿನ ಸೊಪ್ಪಿಗೆ ಕಾಲು ಬಟ್ಲಿಗಿಂತ ಕಡಿಮೆ ಕಡಲೆಬೇಳೆ, ಕಾಲು ಬಟ್ಲಿಗಿಂತ ಕಡಿಮೆ ಉದ್ದಿನಬೇಳೆನ ಹಾಕಿ, ಆಯಿತಾ? 2 ಬಟ್ಲು ಕರಿಬೇವಿನ ಸೊಪ್ಪಿಗೆ. ಸೊ ಆ ರೀತಿ ಆದರೆ ನಿಮಗೂ ಈಸಿ ಆಗುತ್ತೆ ನೆನ್ಪಿಟ್ಕೊಳ್ಳೋಕ್ಕೆ. ಈಗ ಒಣ ಕೊಬ್ಬರಿ ಹಾಕಿದೆ, ಎಳ್ಳು ಹಾಕಿದೆ, ಉದ್ದಿನಬೇಳೆ ಸಾರಿ, ಹಾಗೆ ಲಾಸ್ಟಲ್ಲಿ ಒಣ ಕೊಬ್ಬರಿನೂ ಕೂಡ ಹಾಕ್ಬಿಟ್ಟು ಇನ್ನು ಎರಡೇ ಉಳಿದಿರೋದು ಬೆಲ್ಲ ಹಾಗೆ ಉಪ್ಪು. ಅದು ನಾನು ಉಪ್ಪು ಹುಳಿ ಖಾರನ ಯಾವಾಗಲೂ ಹೇಳೋದು ಒಂದೇ ಮಾತು, ನಿಮ್ಮ ಮನೆಯ ಎಲ್ಲರೂ ಟೇಸ್ಟಿಗೆ ರುಚಿಗೆ ಅನುಸಾರವಾಗಿ ಉಪ್ಪು ಹುಳಿ ಖಾರನ ನೀವು ಬಳಸಬೇಕಾಗತ್ತೆ. ನಾನು ಯಾಕೋ ಗೊತ್ತಿಲ್ಲ ಇವತ್ತು ಇಷ್ಟೆಲ್ಲ ರೆಸಿಪೀಸ್ ಯಾಕೆ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. ಸಿಂಕ್ ಫುಲ್ ಪಾತ್ರೆ ಆಗಿತ್ತು, recipe ಶೂಟ್ ಮಾಡ್ತಾ ಟೈಮ್ ಆಗಿದ್ದು ಗೊತ್ತಾಗಿಲ್ಲ. ನಮ್ಮ ಮನೆಯವರು ಊಟಕ್ಕೆ ಬಂದು ಕೂತ್ಕೊಂಡ್ರು, ಇನ್ನೂ ಆಗಿಲ್ವಾ ನಿಂದು, ಇನ್ನೂ ಆಗಿಲ್ವಾ ನಿಂದು ಅಂತ. ಯಾಕೆ ಇವತ್ತು ಇಷ್ಟೊಂದು ಮಾಡೋಕ್ಕೆ ಶುರು ಮಾಡಿದೆ ಅಂತಲೂ ಗೊತ್ತಾಗಲಿಲ್ಲ. ವಾಕ್ ಹೋಗಿದ್ವಿ, ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಒಂದು ಪಪ್ಪಾಯಿ ಗಿಡ ಇದೆ ನಮ್ಮ ಲೇಔಟಲ್ಲಿ, ಅದರಲ್ಲಿ ಒಂದು ಪಪ್ಪಾಯಿ ಕಾಯಿ ಬಿಟ್ಟಿತ್ತು. ಆ ಕಾಯಿನೂ ಕೂಡ ಕಿತ್ಕೊಂಡು ಬಂದು ಕಾಯಿನ ಪಲ್ಯ ಮಾಡಬೇಕು, ಏನು ಮಾಡೋಣ ಅಂದಾಗ ಟುಟಿ ಫ್ರೂಟಿ ಮಾಡೋದು ತೋರಿಸ್ಕೊಟ್ಬಿಡ್ತೀನಿ ಅಂತ ಒಂದು ಐಡಿಯಾ ಬಂತು. ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಮಾಡ್ಕೋತಾ ಅದನ್ನು ಮುಗಿಸೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡ್ತು. ನಾನು ಅಡುಗೆ ಶುರು ಮಾಡಿದಾಗೆ 8:30. ಹಾಗೆ ಏನು ಗೊತ್ತಾ, ಅಡುಗೆ ಶುರು ಮಾಡಬೇಕು ಅಂದರೆ ಜಸ್ಟ್ ಅನ್ನ ಒಂದು ಮಾಡಿಟ್ಟೆ. ಅಷ್ಟರಲ್ಲಿ ನಮ್ಮ ವಿಜಯವರ ಅಜ್ಜಿ ರಾಗಿ ರೊಟ್ಟಿ ಗಡ್ಸೊಪ್ಪು ಮಾಡಿ ಕಳಿಸಿದ್ರು. ಸಖತ್ತಾಗಿತ್ತು ಇವತ್ತು, ನಿಜ ಒಳ್ಳೆ ಒಂಥರ ಬ್ಲೆಸ್ಸಿಂಗ್ ಅನಿಸ್ಬಿಡ್ತು. ಪಟ್ಟಂತ ಅಡುಗೆ ರೊಟ್ಟಿ ಪಲ್ಯ ತೊಗೊಂಡು ಬಂದ ಅವನು. ಅವ್ನು ತಂದ ತಕ್ಷಣ ತಲೆ ಭಾರ ಕಡಿಮೆ ಅಂದರೆ ಚಪಾತಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಅವ್ರು ಕಳಿಸಿದ ತಕ್ಷಣ ಕೆಲಸ ಕಡಿಮೆ ಆಯಿತು. ನಮ್ಮ ಮನೆಯವ್ರಿಗೂ ಹಸಿವಾಗಿತ್ತಲ್ಲ, ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ಟೆ. ಅವ್ರಿಗೆ ಊಟಕ್ಕೆ ಕೊಟ್ಟು ನಾನು ಟೂಟಿ ಫ್ರೂಟಿನ ಮಾಡಿದೆ. ಸೊ ರಾಗಿ ರೊಟ್ಟಿ ಗಡ್ಸೊಪ್ಪು ಸಖತ್ತಾಗಿತ್ತು ಅವ್ರ ಮನೆ ಊಟ. ಅದೇ ಕೆಲವ್ರು ಅನ್ಕೋಬೋದು ಎಷ್ಟು ಇದ್ರಾಗ ತಿಂತಾರಲ್ಲ, ನಾವು ನಮಗೆ ನಿಜವಾಗ್ಲೂ ಖುಷಿ, ಅವರು ಇವರು ಅಂತೇನಿಲ್ಲ, ಯಾರೆಲ್ಲ ಕ್ಲೀನಾಗಿರ್ತಾರೋ ಅವ್ರ ಮನೆಯಲ್ಲೆಲ್ಲ ಊಟನೂ ಮಾಡ್ಬೋದು, ನಾವು ಅವ್ರ ಮನೇಲಿ ಹೋಗಿ ಜೀವನನೂ ಮಾಡ್ಬೋದು. ಅಷ್ಟ್ರ ಮಟ್ಟಿಗೆ ನನ್ನ ಒಂದು ಭಾವನೆನೇ ಅಷ್ಟು, ಕ್ಲೀನಾಗಿರ್ಬೇಕು ಮನುಷ್ಯ ಅಷ್ಟೇ. ಈಗ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ರೆಡಿ ಆಯಿತು. ಹಾಗೆ ಈಗ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನ ನಾನೀಗ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಸೇಮ್ ಇಂಗ್ರೀಡಿಯೆಂಟ್ಸ್ ಗೊತ್ತಲ್ವಾ ನೋಡಿ, ಅದು ಗ್ರೀನ್ ಹಸಿರಾಗಿರೋದು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಸ್ವಲ್ಪ ಕಂದು ಬಣ್ಣಕ್ಕಿರೋದು ನಮ್ಮ ಕರಿಬೇವಿನ ಚಟ್ನಿ ಪುಡಿ. ಕಲ್ಲರ್ ನೋಡಿ ನಾನು ನೆನ್ಪಿಟ್ಕೋಬೇಕಷ್ಟೇ, ಇದ್ಯಾವುದು ಇದ್ಯಾವುದು ಅಂತ ಹೇಳಿ. ಸೊ ಸ್ವಲ್ಪ ಜಾಸ್ತಿನೇ ಮಾಡಿದೆ ಅಂತ ಅನಿಸ್ತು. ಅದೇ ನಮ್ಮ ವಿಜಯ್ ಅವ್ರ ಮನೆಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ, ಹಾಗೆ ಬೆಂಗ್ಳೂರಿಗೆ ಹೋದರೆ ಜತಿಯಣ್ಣವ್ರ ಮನೆಗೆ ಸ್ವಲ್ಪ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಯೋಚನೆ ಮಾಡ್ತಾನೆ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡಿದೆ.
Because ನುಗ್ಗೆ ಸೊಪ್ಪು ಅಲ್ಲೆಲ್ಲ ಸಿಗಲ್ಲ, ಸಿಟಿಯಲ್ಲಿ ಸಿಕ್ಕುತ್ತೆ, ಮಾರಕ್ಕಿಟ್ಟಿರ್ತಾರೆ. ಬಟ್ ಎಲ್ಲಿಂದ ಕಿತ್ಕೊಂಬಂದಿರ್ತಾರೋ ಏನೋ ಎತ್ತ ಅಂತ ಹೇಳಿ ಮನ್ಸಿಗೆ ನಾನೇ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಮಾಡಿದೆ. ನೋಡ್ಬೋದು, ಎರಡು ಚಟ್ನಿ ಪುಡಿ ರೆಡಿ. ಬನ್ನಿ ನಮ್ಮ ನೆಕ್ಸ್ಟ್ recipe ಗೆ ಮೂವ್ ಆಗೋಣ. ಈ ಚಟ್ನಿ ಪುಡಿ ಪ್ಲೀಸ್ ಮಕ್ಕಳಿಗೆ ಮಾಡಿಕೊಡಿ ಆಯಿತಾ, ಐರನ್ ರಿಚ್ ಆಗಿರುತ್ತೆ. ಹಾಗೆ ಪಪ್ಪಾಯ ಕಾಯಿ, ಪಪ್ಪಾಯ ಹಣ್ಣಲ್ಲ, ಪಪ್ಪಾಯ ಕಾಯಿ ಇದನ್ನು ತೊಳೆದು ಒರೆಸಿಟ್ಟಿದೆ. ಅದು ಸ್ವಲ್ಪ ಅದು ಅಂಟು ಬರ್ತಾ ಇರುತ್ತೆ, ಅದನ್ನು ತೆಗೆದು ಕ್ಲೀನಾಗಿ ಸಿಪ್ಪೆನ ಸ್ಕ್ರೇಪ್ ಮಾಡ್ಕೋಬೇಕು. ಸಿಪ್ಪೆನ ಕಂಪ್ಲೀಟಾಗಿ ಸ್ಕ್ರೇಪ್ ಮಾಡಿ ಹೋಲ್ಡ್ ಮಾಡಿಕೊಂಡು, ನಾನು ಇವತ್ತು ಟೂಟಿ ಫ್ರೂಟಿಗೆ ಬಳಸ್ತಾ ಇರೋದು ಅರ್ಧ ಪಪ್ಪಾಯದಲ್ಲಿ ಅರ್ಧ, ಅಂದರೆ ಕಾಲು ಭಾಗ ಪಪ್ಪಾಯನ ಮಾಡಿದ್ದೀನಿ. ನೀವು ನೋಡ್ಬೋದು, ಒಂದು ಬಟ್ಲು ಫುಲ್ಲು ನನಗೆ ಟೂಟಿ ಫ್ರೂಟಿ ಆಗಿದೆ. ಇದು ಫುಲ್ ಮಾಡಿಬಿಟ್ರೆ ಒಂದು 6 ತಿಂಗಳು ಎಲ್ಲ recipe ಗೂ ಬಳಸೋಷ್ಟು ಟೂಟಿ ಫ್ರೂಟಿ ಆಗುತ್ತೋ ಏನಪ್ಪ, ಒಂದು ಪಪ್ಪಾಯ ಮಾಡಿಟ್ರೆ. ಯಾರ ಮನೇಲಿ ತುಂಬ ಫ್ರೀಕ್ವೆಂಟಾಗಿ ಬ್ರೆಡ್ ಎಲ್ಲ ಮಾಡ್ತಾ ಇರ್ತೀರ ಅವರು ತುಂಬ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಕೇಕ್ಸು ಬ್ರೆಡ್ಸು ಮಾಡೋರು ಇದನ್ನು ಮಾಡಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ಪಪ್ಪಾಯನ ಸ್ಕ್ರೇಪ್ ಮಾಡ್ತಾಯಿದ್ದೀನಿ, ಅದು ಜಾರುತ್ತೆ, ಮೇಲೆ ಹಾಲು ಅದರ ಅಂಟು ಬರ್ತಾ ಇರುತ್ತಲ್ಲ, ಹಾಗಾಗಿ ಜಾರುತ್ತೆ. ತುಂಬ ಕಷ್ಟ ಆಯಿತು ಸ್ಕ್ರೇಪ್ ಮಾಡೋಕ್ಕೆ. ಒಂದು ಅರ್ಧನ ಕಟ್ ಮಾಡಿಕೊಂಡು ಅದರೊಳಗೆ ಬೀಜ ಇರುತ್ತೆ. ಯಾವ ರೀತಿ ಬೀಜ ಅಂದರೆ ಬೆಳ್ಳಗಿರುತ್ತೆ ಬೀಜ, ಕಾರಣ ಇದು ಕಾಯಿ ಆಗಿರೋದ್ರಿಂದ. ಹಣ್ಣಾದರೆ ಅದೇ ಬೀಜ ಕಪ್ಪಾಗಿರುತ್ತೆ, ಇದು ಕಾಯಿ ಆಗಿರೋದ್ರಿಂದ ಬಿಳಿ ಬೀಜ ಇರುತ್ತೆ. ಆ ಬೀಜನೆಲ್ಲ ತೆಗೆದು ಒಳಗಡೆ ಒಂದು ಲೇಯರ್ನ ತೆಗೆದುಬಿಟ್ರೆ ಒಳ್ಳೆಯದು. ನೋಡಿ ಬೀಜ ಹೇಗಿದೆ, ಅಷ್ಟು pure ವೈಟ್ ಇದೆ, ಪರ್ಲ್ ವೈಟ್, ಅಷ್ಟು ವೈಟ್ ಇದೆ ಬೀಜ. ಅದನ್ನೆಲ್ಲ ಸ್ಕ್ರೇಪ್ ಮಾಡಿ ತೆಗೆದು ಹಾಗೆ ಒಂದು ಲೇಯರ್ನ ತೆಗೆದು ನಾನು ಈ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಇಷ್ಟರಲ್ಲೇ ಮಾಡಿರೋಂಥ ಟೂಟಿ ಫ್ರೂಟಿ ಎಷ್ಟಾಗಿದೆ ಅಂತ ನೀವೇ ನೋಡಿ. ನನಗೆ ಆ್ಯಕ್ಚುಲಿ ಫುಲ್ ಮಾಡೋಣ ಅಂತ ಇದ್ದಿದ್ದು, ಕಟ್ ಮಾಡಿದಾಗ ಅನಿಸ್ತು ಏ ಸಿಕ್ಕಾಪಟ್ಟೆ ಆಗಿಬಿಟ್ರೆ ಏನು ಮಾಡೋದು ಅಂತ. ಸೊ ನನಗೆ ವೀಟ್ ಬ್ರೆಡ್ ಮಾಡೋ ಒಂದು ಪ್ಲ್ಯಾನ್ ಇದೆ, ಸ್ವಲ್ಪ ಸಮಯ ಬೇಕು ನನಗೆ ಪ್ರೀ ಹೀಟ್ ಮಾಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ. ಸೊ ಮಾಡ್ತೀನಿ, ಮಾಡಿದಾಗ ನಿಮ್ಮ ಜೊತೆ ಹಂಚ್ಕೊಂಡೇ ಹಂಚ್ಕೋತೀನಿ, ಗೊತ್ತಾಗುತ್ತೆ ನಿಮಗೆ. ನನ್ನ ಕೌಂಟ್ರ್ ಟಾಪ್ ಇವತ್ತು ಸಂತೆ ಆಗಿತ್ತು, ಎಲ್ಲ ಇದನ್ನು ಸ್ಕ್ರೇಪ್ ಮಾಡಿಕೊಂಡು ಫಸ್ಟು ಅದನ್ನೆಲ್ಲ ತೆಗೆದು clean ಮಾಡಿಕೊಂಡು ಆಮೇಲೆ ಟೂಟಿ ಫ್ರೂಟಿ ಮಾಡೋಕ್ಕೆ ನಿಂತ್ಕೊಂಡೆ. ಹೊಟ್ಟೆ ತುಂಬಿತ್ತು, ಸೊ ಏನೂ ಚಿಂತೆ ಇರಲಿಲ್ಲ. ಹಾಗೆ ಟೂಟಿ ಫ್ರೂಟಿನ ಕಂಪ್ಲೀಟಾಗಿ ಆ ಪ್ರಾಸೆಸ್ ಮುಗಿಯೋಕ್ಕೆ 12 ಗಂಟೆ ಬೇಕು, ಅಂದರೆ ಮಾಡಿ ಇಟ್ಟರೆ 12 ಗಂಟೆ ನಂತರ ನಾವು ಅದನ್ನು ಬಳಸ್ಬೋದು. ಅದಕ್ಕೋಸ್ಕರ ನಾನು ತುಂಬ ತಲೆ ಕೆಡಿಸ್ಕೊಳ್ಳಿಲ್ಲ, ಜಸ್ಟ್ ಮಾಡಿಡೋದಷ್ಟೇ ಅಲ್ವಾ ಅಂತ ಅಂದ್ಕೊಂಡು ಮಾಡಿಡ್ತಾ ಇದ್ದೀನಿ. ನೋಡಿ, ಕಾಲು ಭಾಗ ತೊಗೊಂಡೆ, ಇದೇ ಬೇಕಾದಷ್ಟು ಆಯಿತು ನನಗೆ, ಮತ್ತೊಂದು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೂ ಚಿಕ್ಕದಾಗಿ ಕ್ಯೂಬ್ಸ್ ಕಟ್ ಮಾಡಬೇಕು, ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಅಷ್ಟು ತುಂಬ ತಲೆ ಕೆಡಿಸ್ಕೊಳ್ಳಿಲ್ಲ, ಎಷ್ಟು ಶೇಪೆಲ್ಲ ಮುಖ್ಯ, ಟೇಸ್ಟ್ ಅಂದ್ಕೊಂಡು ನಾನೇ ಅಂದ್ಕೊಂಡು, ಯಾಕಂದರೆ ಅಷ್ಟು ನೀಟಾಗಿ ಒಂದು ಸ್ಕಿಲ್ ಬೇಕು, ಆ ಸ್ಕಿಲ್ಲು ನನಗಿಲ್ವೇನೋ ಗೊತ್ತಿಲ್ಲ, ಯಾಕೋ ಅದು ಸ್ಕ್ವೇರ್ ಕ್ಯೂಬ್ಸ್ ಬರಲಿಲ್ಲ, ದೊಡ್ಡ ದೊಡ್ಡದಾಗೆ ಕಟ್ ಮಾಡಿಕೊಂಡು ಈಗ ಒಂದು ಸಾಸ್ಪ್ಯಾನ್ ತೊಗೊಂಡು ಅದರಲ್ಲಿ ಇದನ್ನು ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ಳಿ. ಎಷ್ಟರ ಮಟ್ಟಿಗೆ ಬೇಯಿಸ್ಕೋಬೇಕು ಅಂದರೆ ನಾವು ಅದನ್ನು ಹಿಂಗೆ ಹಿಚ್ಕಿ ನೋಡಿದಾಗ ಅದು ಮೆತ್ತಗಿರಬೇಕು. ನಾವು ಬಾಯ್ಲ್ ಆಗ್ತಿರೋದನ್ನ ತೆಗೆದು ನಾವು ಅದನ್ನು ಬೆಂದಿದೆಯಾ ಇಲ್ಲ ಅಂತ ಟೆಸ್ಟ್ ಮಾಡಿ ಆ ನಂತರ ಇದನ್ನು ನಾವು ಬಿಸಿ ನೀರಿಂದ ತೆಗಿಬೇಕಾಗತ್ತೆ. ತೋರಿಸ್ತೀನಿ ನಿಮಗೆ ಪ್ರಾಸೆಸ್ ವೈಸ್ ನಿಮಗೆ ಹೇಗೆ ಮಾಡೋದು ಅಂತ. ಬೇಸಿಗೆ ಬಂತು, ದಯವಿಟ್ಟು ಮಕ್ಕಳಿಗೆ ಮಾಡಿಕೊಡಿ. ಹಾಗೆ ಐಸ್ ಕ್ರೀಮ್ ಕೇಳ್ತಾರೆ ಮಕ್ಕಳಲ್ವಾ, ನೀವೊಂದು ಕೆಲಸ ಮಾಡಿ, ಮನೇಲಿರೋ ಬಾಳೆಹಣ್ಣನ್ನು, ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರುವಂಥ ಒಂದು 4-5 ಬಾಳೆಹಣ್ಣು ತೊಗೊಂಡು ಅದಕ್ಕೆ ಕೊಕೊವಾ ಪೌಡ್ರನ್ನ ಮಿಕ್ಸ್ ಮಾಡಿ, ಶುಗರ್ ಅಥವಾ ಜಾಗರಿ ಹಾಕಿ, ಜಾಗರಿ ಹಾಕ್ಬಿಟ್ಟು ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸರ್ ಮಾಡಿ ಅದನ್ನು ನೀವು ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಡಿ. ಇಟ್ಬಿಟ್ಟು ಇದೆಲ್ಲ ಮಾಡುವಾಗ ಮಕ್ಕಳು ಮನೇಲಿ ಇರಬಾರ್ದು ಆಯಿತಾ. ಇದನ್ನೆಲ್ಲ ಮಾಡಿ ಫ್ರೀಝರಲ್ಲಿ ಇಟ್ಬಿಟ್ಟು ಮಕ್ಕಳು ಬಂದಾಗ ಐಸ್ ಕ್ರೀಮ್ ಕೇಳಿದ್ರೆ ಇನ್ನು ಬೇಸಿಗೆಯಲ್ಲಿ ಅದನ್ನು ತೆಗೆದು ಒಂದು ಸ್ಕೂಪ್ ಕೊಡಿ. ಆರೋಗ್ಯಕರವಾದ ಐಸ್ ಕ್ರೀಮ್, ಮಕ್ಳಿಗೆ ಗೊತ್ತೇ ಆಗಲ್ಲ ಅದು ಬಾಳೆಹಣ್ಣಿಂದ ಮಾಡಿರೋದು ಅಂತ. ಸೊ ಇದನ್ನು ಯಾವ್ಯಾವ ಹಣ್ಣಿಂದ ಮಾಡ್ಬೋದು ಅಂತ ತರ್ಬೂಜ ಮಾಡ್ಬೋದು, ಸಪೋಟ ಮಾಡ್ಬೋದು, ಬಾಳೆಹಣ್ಣು ಮಾಡ್ಬೋದು. ಇನ್ನು ಯಾವುದಾದ್ರೂ ಟ್ರೈ ಮಾಡಿದ್ರೆ ಹೇಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಸಕ್ಕತ್ತಾಗಿರುತ್ತೆ ಮಾತ್ರ ಐಸ್ ಕ್ರೀಮು. ನಮ್ಗೆ ಗೊತ್ತೂ ಆಗಲ್ಲ ಇದು ಯಾವುದರಿಂದ ಮಾಡಿರೋದು ಅಂತ. ಸೊ ಇದು ಬಾಯ್ಲ್ ಆಗ್ತಾಯಿದೆ, ಚೆನ್ನಾಗಿ ಬೇಯಬೇಕು. ಬೆಂದಾಗಲೇ ನಮಗೆ ಅದು ಚೆನ್ನಾಗಿ ಪಾಕ ಇಟ್ಕೊಳ್ಳೋದು. ಸೊ ನಾನಿವತ್ತು ಹೆಲ್ದಿಯೆಸ್ಟ್ ಟುಟಿ ಫ್ರೂಟಿ ಮಾಡ್ತಾಯಿರೋದು ಕಾರಣ ಸಕ್ಕರೆ ಬಳಸ್ತಾ ಇಲ್ಲ, ಬೆಲ್ಲ ಬಳಸ್ತಾ ಇದ್ದೀನಿ. ಒಂಚೂರು ಗೊತ್ತಾಗ್ತಾ ಇಲ್ಲ ಟೇಸ್ಟಲ್ಲಿ ಸಕ್ಕರೆನ ಬೆಲ್ಲನ ಅಂತ. ಇಲ್ಲ ಕೆಲವೊಂದು ಸಲ ಸಕ್ಕರೆ ಬೆಲ್ಲ ಡಿಫ್ರೆನ್ಸ್ ಗೊತ್ತಾದಾಗ ಅರೆ ಸಕ್ಕರೆ ಬಳಸಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ. ನಾನೇನು ಮಾಡ್ತೀನಿ, ದಿಢೀರಂತ recipe ಮಾಡೋಕೆ ನಿಂತ್ಕೊಂಡ್ಬಿಡ್ತೀನಿ. ಆಗ ನಮ್ಮ ಮನೇಲಿ ಸಕ್ಕರೆ ಇಲ್ಲ, ಕಷ್ಟ ಆಗುತ್ತೆ ನನಗೆ ಏನು ಮಾಡಬೇಕಂತ. ಬ್ರೌನ್ ಶುಗರ್ ಇತ್ತು, ಬೇಡ ಬೆಲ್ಲ ಹಾಕೇ ಟ್ರೈ ಮಾಡಬೇಕು ಇವತ್ತು ಅಂತ ಡಿಸೈಡ್ ಆಗಿಬಿಟ್ಟಿದೆ, ಅದಕ್ಕೆ ಬೆಲ್ಲ ಹಾಕೇ ಮಾಡಿದ್ದೀನಿ. ಸೊ ಇನ್ನೂ ಹೆಚ್ಚೆಚ್ಚು ರೆಸಿಪೀಸ್ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಡೆಫಿನೆಟ್ಲಿ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಾನು ರೆಡಿ. ನೋಡಿ ಇದು ಬೆಂದಿದೆ. ಇದನ್ನು ಇವಾಗ ಸ್ಪೂನಲ್ಲಿ ತೆಗೆದು ಒಂದನ್ನು ಹಿಂಗೆ ಪ್ರೆಸ್ ಮಾಡಿ ಹಿಚ್ಕಿ ನೋಡಿದಾಗ ಅದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಆನಂತರ ಸ್ಟೋವ್ನ ಆಫ್ ಮಾಡಿಬಿಟ್ಟು ನನ್ನ ಸಿಂಕ್ ನೋಡಿ ಫಸ್ಟು ಎಷ್ಟು ಪಾತ್ರೆ ಬಿದ್ದಿದೆ ಅಂತ ನೋಡಿ. ಕೊಬ್ಬರಿ ತುರ್ಕೊಂಡಿದ್ದು ಮಾಡಿದ್ದು ಎಲ್ಲ ಅದರಲ್ಲಿ ಹಾಕಿದ್ದೀನಿ ವಾಶ್ ಮಾಡಲಿಕ್ಕೆ, ಚಟ್ನಿ ಪುಡಿಗೆ ಬಳಸಿದ್ದು. ಈಗ ಇದನ್ನು ಒಂದು ಸ್ಟ್ರೈನರಲ್ಲಿ ನೀರು ಅದನ್ನು ಹಾಕಿಬಿಟ್ಟು ನೀರೆಲ್ಲ ತೆಗೆದು ಆನಂತರ ಒಂದು ಸಾಸ್ ಪ್ಯಾನಲ್ಲಿ ಮತ್ತು ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ. ನೀರಿಟ್ಟು ಅಳತೆಗೆ ನೀರಿಡಿ, ಪರವಾಗಿಲ್ಲ, ಅದೇನು ಇಷ್ಟೇ ಅಷ್ಟೇ ಅಂತಲ್ಲ, ಸ್ವಲ್ಪ ನೀರಿಟ್ಬಿಟ್ಟು ಅದಕ್ಕೆ ಬೆಲ್ಲದ ಪುಡಿನ ಹಾಕಿ ಇದರಲ್ಲಿ ನಾನು ಬೇಯಿಸಿಟ್ಟಿರೋ ಪಪ್ಪಾಯನ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಭಾಗ ಬೆಂದಿದ್ರೂ ಪರವಾಗಿಲ್ಲ, ಇದರಲ್ಲಿ ಮತ್ತೆ ಬೇಯುತ್ತೆ. ಪಪ್ಪಾಯನ ಕುದಿಯೋ ನೀರಿಗೂ ಹಾಕಿದರೂ ಓಕೆ, ಈಗಲೇ ಹಾಕಿದರೂ ಓಕೆ. ನಾನು ಈಗಲೇ ಹಾಕಿಬಿಟ್ಟು ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅದನ್ನು ಅಂದರೆ ಏನು ಹೇಳ್ತಾ ಇದ್ದೆ, ಬೆರೆಸ್ತಾ ಇದ್ದೆ. ತುಂಬ ಚೆನ್ನಾಗಿ ಆಯಿತು, ಸಕ್ಕದಾಗಾಯಿತು. ನೀವೇ ನೋಡ್ತೀರಾ, ತುಂಬ ಟೈಮೇನು ತೊಗೊಳ್ಳಲ್ಲ ಆಯಿತಾ. ಇದು ತುಂಬ ಈಸಿಯಾಗಿ ಬೇಗ ಆಗುತ್ತೆ. ಹಾಗೆ ಅಯ್ಯೋ ನನಗೆ ಮಾಡೋಕ್ಕೆ ಬರಲ್ಲ ಅನ್ನೋಂಗೆ ಏನೂ ಇಲ್ಲ, ಯಾರಿಗೂ ಆ ಥರ ಇದು ಡಿಫಿಕಲ್ಟ್ ಅಂತ ಅನಿಸಲ್ಲ. ಹಾಗೆ ಇದು ಆಲ್ರೆಡಿ ಬೆಲ್ಲ ಹಾಕಿರೋದ್ರಿಂದ ಎಲ್ಲೋ ಟುಟಿ ಫ್ರೂಟಿ ಅಂತ ಅನಿಸುತ್ತೆ. ಬಟ್ ನಾನು ಸ್ವಲ್ಪ ಕೇಸರಿ ಬಾತಿಗೆ ಬಳಸುವಂಥ ಎಲ್ಲೋ ಕಲರ್ನ ಒಂದು 4 ಹನಿ ಆ್ಯಡ್ ಮಾಡಿದ್ದೀನಿ. ನೋಡ್ಬೋದು ಇದು ಬೆಂದಾಗಿದೆ, ಪಾಕದಲ್ಲಿ ಬೆಂದಿರೋ ಅಂಥ. ಇನ್ನೂ ಸ್ವಲ್ಪ ಹೊತ್ತು ಮಾಡಬೇಕಿತ್ತು, ಇನ್ನೊಂದು ಚೂರು ಮಾಡಬೇಕಿತ್ತು ಅಂತ ಈಗ ಅನಿಸ್ತಾ ಇದೆ. ಬಟ್ ಭಾಳ ಚೆನ್ನಾಗಿ ಬಂದಿದೆ. ನೀವು ನೋಡ್ತೀರಾ ಎಂಡ್ ರಿಸಲ್ಟ್ಸ್ ನೋಡಿದಾಗ ನಿಮಗೂ ಅನಿಸುತ್ತೆ ಹೌದು ಸಕ್ಕತ್ತಾಗಿ ಬಂದಿದೆ ಅಂತ. ಇದಕ್ಕೊಂದು 4 ಡ್ರಾಪು ನಾನು ಹಳದಿ ಬಣ್ಣನ ಹಾಕ್ತಾಯಿದ್ದೀನಿ. ಕೇಸರಿ ಬಾತಿಗೆ ಬಳಸುವಂಥ ಹಳದಿ ಬಣ್ಣನ ಬಳಸ್ತಾಯಿದ್ದೀನಿ ನಾನಿಲ್ಲಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಬೆರೆಸಿ, food ಕಲರ್, ಇದು food ಕಲರ್ ಬೇಡ ಅಂದರೆ ನೀವು ಅರಿಶಿನ ಕೂಡ ಹಾಕ್ಬೋದು.
ಇದನ್ನು ಚೆನ್ನಾಗಿ ಬೆರೆಸಿ, ಚೆನ್ನಾಗಿ ಬೆರೆಸ್ಬಿಟ್ಟು ಒಂದು ಜರಡಿ ತೊಗೊಂಡು ಆ ಜರಡಿ ಜ್ಯೂಸ್ ಟ್ರೈನಲ್ಲಿ ಬರುತ್ತಲ್ಲ ಅದಕ್ಕೆ ಅದ್ರ ಮೇಲೆ ಟಿಶ್ಯೂನ ಹಾಕಿ ಅದರಲ್ಲಿ ಈ ಒಂದು ಬೆಂದಿರೋಂಥ ಪಪ್ಪಾಯನ ತೆಗೆದು ಅದ್ರ ಕೆಳಗಡೆ ಒಂದು ಬಟ್ಲಿಟ್ಬಿಡಿ. ಆಗ ಅಳದು ಉಳಿದಿರೋಂಥ ಪಾಕ ಏನಿರುತ್ತೆ ಎಲ್ಲ ಕೆಳಗಡೆ ಇಳ್ಕೊಂಡಿರುತ್ತೆ, ಮೇಲೆ ನಮಗೆ ಬರೀ ಪಪ್ಪಾಯ ಸಿಗುತ್ತೆ, ಯಾವುದು ಅದೆಲ್ಲ ಸ್ವೀಟ್ನ ಹಿಡ್ಕೊಂಡಿರುತ್ತೆ ಪಪ್ಪಾಯ. ಅದೇ ಪೊಸಿಷನಲ್ಲಿ ನಾವು 12 ಗಂಟೆ ಬಿಟ್ಟರೆ ನಮ್ಮ ಟೂಟಿ ಫ್ರೂಟಿ ಪರ್ಫೆಕ್ಟ್ಲಿ ರೆಡಿಯಾಗಿರುತ್ತೆ, ನಿಜವಾಗ್ಲೂ ಪರ್ಫೆಕ್ಟ್ಲಿ ರೆಡಿಯಾಗಿರುತ್ತೆ. ಅದೇ ಸಂತೋಷ ನನಗೆ ಹಂಚ್ಕೊಳ್ಳೋಕ್ಕೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಏನಾದರೂ ಒಂದು ಒಳ್ಳೆಯದನ್ನು ಮಾಡಿದಾಗ ಭಾಳ ಖುಷಿಯಾಗುತ್ತೆ. ಸೊ ಆರೋಗ್ಯನೂ ಅಲ್ವಾ ಪಪ್ಪಾಯ ಮತ್ತು ಬೆಲ್ಲ ಹಾಕಿರೋದು. ನೀವೇನೂ ಇಲ್ಲ ಮಾಡಿಟ್ಟರೆ, ಒಂದು ಪಪ್ಪಾಯದಲ್ಲಿ ಮಾಡಿಟ್ಟರೆ ಮನೆ ಮಂದಿ ಎಲ್ಲ ತಿನ್ಬೋದು, ಮಕ್ಳಿಗೂ ಕೂಡ ಕೊಡ್ಬೋದು. ನಮ್ಮಮ್ಮ ಏನು ಇವತ್ತು ಇಷ್ಟು ಧಾರಾಳವಾಗಿ ಟೂಟಿ ಫ್ರೂಟಿ ತಿನ್ನೋಕೆ ಕೊಡ್ತಿದಾರಲ್ಲ ಅಂತ ನಿಜವಾಗ್ಲೂ ನಿಮ್ಮ ಮಕ್ಕಳೇ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಸಾಮಾನ್ಯವಾಗಿ ಬೇಕ್ರಿಯಲ್ಲೆಲ್ಲ ತೊಗೊಂಡಂಥ ಟೂಟಿ ಫ್ರೂಟಿನ ನಾವು ತಿನ್ಲಿಕ್ಕೆ ಕೊಡಲ್ಲ, ಸಕ್ಕರೆ ಜಾಸ್ತಿ ಇರುತ್ತೆ ಅಂತ ಅನ್ಕೋತೀವಲ್ಲ. ಸೊ ಆ ಚಿಂತೆ ಇಲ್ಲ, ಬೆಲ್ಲ ಹಾಕಿರೋದ್ರಿಂದ ನಾವು ತಿನ್ಬೋದು, ಡಯಾಬಿಟಿಕ್ ಪೇಷಂಟ್ಸ್ ಆರಾಮಾಗಿ ತಿನ್ಬೋದು. ಯಾಕಂದರೆ ಬೆಲ್ಲ ಒಂದು, ಎರಡನೇದು ಪಪ್ಪಾಯ ಆಗಿರೋದ್ರಿಂದ ಅದು ನಮಗೆ ಏನಂದರೆ ಇನ್ಸುಲಿನ್ ಪ್ರೊಡಕ್ಷನ್ನ ಹೆಚ್ಚು ಮಾಡುತ್ತೆ, ಹಾಗೆ ಡಯಾಬಿಟೀಸ್ನ ಕಂಟ್ರೋಲ್ ಮಾಡುತ್ತೆ. ಸೊ ಪಪ್ಪಾಯ ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೆಯದು ಅಂತಾರೆ. ಹಾಗಾಗಿ ಇದು ಅವ್ರಿಗೂ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು. ಸೂಪರ್ಬ್ recipe ಅಂತಲೇ ಹೇಳ್ಬೋದು. ನಾನು ಇವತ್ತು 12 ಗಂಟೆ ಅಂದರೆ ಇವತ್ತು ಬೆಳಗ್ಗೆ 12 ಗಂಟೆ ಆಯಿತು. ಇವಾಗ ಬೆಳಗಿಂದು ಒಂಚೂರು ಶೂಟ್ ಮಾಡ್ಕೋಬೇಕಾಯಿತು, ಹಾಗಾಗಿ ನಂದು ವೀಡಿಯೋ ಇವತ್ತು ಲೇಟಾಗಿ ಹಾಕಿದ್ದೀನಿ, ಅದಕ್ಕೆ ಮೊದಲನೇದಾಗಿ ಕ್ಷಮಿಸಿ. ಸೊ ಇದೆಲ್ಲ ರೆಸಿಪೀಸ್ ಇಷ್ಟ ಆಗಿದರೆ ಇನ್ನೂ ಹೆಚ್ಚು ರೆಸಿಪೀಸ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಒಳ್ಳೆ ಒಳ್ಳೆ ಆರೋಗ್ಯಕರವಾದ ರೆಸಿಪೀಸನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋ ಪ್ರಯತ್ನ ಮುಂದಕ್ಕೆ ಮಾಡ್ತಾ ಇರ್ತೀನಿ. Thank you.
ಹಾಗೆ ನಿನ್ನೆ ನಿಮಗೆ ತೋರಿಸಿದೆ ಟೂಟಿ ಫ್ರೂಟಿ ಮಾಡಲಿಕ್ಕೆ ಇಟ್ಟು ಟಿಶ್ಯೂ ಮೇಲೆ ಹಾಕಿದ್ವಿ. ಈಗ ಆಲ್ಮೋಸ್ಟ್ ಟೂಟಿ ಫ್ರೂಟಿ ರೆಡಿ ಆಗಿದೆ, ಸಖತ್ತಾಗಿದೆ. ನೀವೇ ನೋಡಿ ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ. ಇದು 12 ಅವರ್ಸ್ ನೀವು ಬಿಡಬೇಕಾಗತ್ತೆ. ನಾನು ಪಾಕನ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಕುದಿಸ್ಬಿಟ್ಟಿದ್ರೆ ಮೋಸ್ಟ್ಲಿ ಇನ್ನೂ ಜಲ್ದಿ ಒಣಗ್ತಾ ಆಗಿದೆ, ಆಲ್ಮೋಸ್ಟ್ ಆಗಿದೆ. ಮೋಸ್ಟ್ಲಿ ಇನ್ನೊಂದು ಗಂಟೆಲಿ ಎಲ್ಲ ಒಣಗುತ್ತೆ. ಇದು ಬೆಳಗ್ಗೆನೇ ಶೂಟ್ ಮಾಡ್ತಾ ಇರೋದ್ರಿಂದ 12 ಅವರ್ಸ್ ಆಗಿದೆ, ಎಕ್ಸಾಕ್ಟ್ 12 ಅವರ್ಸ್ ಆಗಿದೆ. ಇನ್ನೂ ಸ್ವಲ್ಪ ಹೊತ್ತು ಬಿಡ್ತೀನಿ. ಸೊ ಈ ಟೂಟಿ ಫ್ರೂಟಿ ಕೇಕಿಗೆ ನೀವು ಏನಾದ್ರು ಕುಕ್ಕೀಸ್ ಮಾಡಿದ್ರೆ ಅಥವಾ ಮಕ್ಕಳು ಹಾಗೆ ಕೇಳಿದ್ರು ನೀವು ಇದನ್ನು ಕೊಡ್ಬೋದು. Rich in vitamin A because papaya ತುಂಬ ಒಳ್ಳೆಯದು, ನಮಗೆ ಡಯಾಬಿಟಿಕ್ ಪೇಷಂಟ್ಸಿಗೂ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ನಾನು ಯಾವುದೇ ಸಕ್ಕರೆ ಬಳಸದೇ ಇರೋದ್ರಿಂದ ಒಂಥರ ಸೂಪರ್ ಹಿಟ್ ಇದು, ಎಲ್ಲರೂ ಇಷ್ಟಪಡುವಂಥ ಈ recipe. ಸದ್ಯಕ್ಕೆ ಬ್ರೆಡ್ ಮಾಡೋದನ್ನು ನಾನು ಕಂಪ್ಲೀಟಾಗಿ ಗೋಧಿ ಹಿಟ್ಟನ್ನು ಬಳಸಿ ಟ್ರೈ ಮಾಡ್ತೀನಿ, ಬಂದರೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಆ ಬ್ರೆಡ್ಡಲ್ಲಿ ಕೂಡ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಗೊತ್ತಲ್ಲ, ಇಷ್ಟ ಆದರೆ ಲೈಕ್ ಮಾಡಿ.